ಮನೆ ನೆಲ ಒರೆಸುವ ನೀರಿಗೆ ಇದನ್ನು ಬೆರೆಸಿ ಪ್ರತಿದಿನ ಕಸಗುಡಿಸಿ ಮನೆಯನ್ನು ಒರೆಸಬೇಕು. ಆಗ ನೋಡಿ, ನಿಮ್ಮ ಮನೆಯಲ್ಲಿ ಇರುವಂತಹ ಕಷ್ಟಗಳು ನಿವಾರಣೆ ಆಗತ್ತೆ. ದುಡ್ಡು ಕಾಸಿನ ಸಮಸ್ಯೆಗೆ ಒತ್ತಡದಲ್ಲಿ ಸಿಲುಕಿಕೊಂಡಿರುವವರಿಗೆ ಇದು ಪರಿಹಾರ ಆಗತ್ತೆ. ಸಾಕಷ್ಟು ಜನ ಸಾಲ ಮಾಡಿಕೊಂಡಿರುವವರಿಗೂ ಕೂಡ ಸಾಲ ತೀರಿಸುವಂತಹ ಒಂದು ಶಕ್ತಿ ಬರುತ್ತೆ. ದುಡ್ಡಿನ ಅರಿವು ಅನ್ನುವುದು ಹೆಚ್ಚಾಗತ್ತೆ. ಆ ವಸ್ತು ಯಾವುದು, ನೀರಿಗೆ ಅದನ್ನು ಹೇಗೆ ಬೆರೆಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಹಾಕಿ ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ, ಮತ್ತೆ ನೋಡೋದಕ್ಕೆ ಬೇಕಾಗತ್ತೆ. ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಪರಿಹಾರ ನೀಡುತ್ತಾರೆ. ಸಾಕಷ್ಟು ಜನ ಇವರಿಂದ ಪರಿಹಾರ ಪಡೆದವರು ತುಂಬ ನೆಮ್ಮದಿಯಾಗಿದ್ದಾರೆ. ಕಷ್ಟಗಳು ಜೀವನದಲ್ಲಿ ಇದ್ದಾಗ, ಮನೆಯಲ್ಲಿ ಕಷ್ಟಗಳು ಇದ್ದಾಗ, ಅನಾರೋಗ್ಯದ ಪರಿಸ್ಥಿತಿಗಳು ಇದ್ದಾಗ, ಬಡತನಗಳು ಇದ್ದಾಗ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣದೆ ಸದಾ ನಷ್ಟದಲ್ಲಿ ಇದ್ದಾಗ ಈ ತಂತ್ರಗಳು ಉಪಯೋಗವಾಗುತ್ತೆ. ಮನೆ ನೆಲ ಒರೆಸುವ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನು ಬೆರೆಸಬೇಕು. ಅದರ ಜೊತೆಗೆ ಒಂದು ಸ್ವಲ್ಪ ಸ್ಫಟಿಕವನ್ನು ಸೇರಿಸಬೇಕು. ಈ ಸ್ಫಟಿಕ ಪ್ರಧಾನ ತಂತ್ರಿ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿಯೇ ನಿಮಗೆ ನೀಡುತ್ತಾರೆ. ಅವರಿಗೊಂದು ಫೋನ್ ಮಾಡಿ ಮತ್ತು ನಿಮ್ಮ ಕಷ್ಟಗಳನ್ನು ಅವರಿಗೆ ಹೇಳ್ಕೊಳ್ಳಿ, ಉಚಿತವಾಗಿ ಪರಿಹಾರ ಮಾಡ್ತಾರೆ. ಈ ಸ್ಫಟಿಕ ಮತ್ತು ಕಲ್ಲುಪ್ಪನ್ನು ಬೆರೆಸಿ ನೆಲ ಮನೆ ನೆಲ ಒರೆಸುವಾಗ ನಿಮ್ಮ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗಬೇಕು, ಅನಾರೋಗ್ಯದ ಪರಿಸ್ಥಿತಿಗಳು ನಿವಾರಣೆ ಆಗಬೇಕು ಅಂತ ಮನಸ್ಸಿನಲ್ಲಿ ಹೇಳುತ್ತಾ ಹೇಳುತ್ತಾ ಮನೆ ನೆಲವನ್ನು ಒರೆಸುತ್ತಾ ಬರಬೇಕು. ಮೊಟ್ಟ ಮೊದಲನೇದಾಗಿ ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಮಾಡಬೇಕು. ಬೆಳಗಿನ ಜಾವ ಬೇಗ ಎದ್ದು ನೀವು ಮನೆಯನ್ನು ಸ್ವಚ್ಛವಾಗಿ ಕಸಗುಡಿಸಿದ ನಂತರ ಮನೆ ನೆಲವನ್ನು ಒರೆಸಿ ನಾವು ತಿಳಿಸ್ಕೊಟ್ಟ ಹಾಗೆ ವಸ್ತುಗಳನ್ನು ಬೆರೆಸಿ ಆ ಕಷ್ಟಗಳು ಪರಿಹಾರ ಆಗಲಿ ಅಂತ ಹೇಳಿಕೊಂಡು ಒರೆಸುತ್ತಾ ಒರೆಸುತ್ತಾ ಬರಬೇಕು. ಮನೆಯ ಯಾವ ಮೂಲೆಯಲ್ಲೂ ಕೂಡ ಒಂದು ಸ್ವಲ್ಪವೂ ಕಸ ಇರದ ಹಾಗೆ ಮಾಡಬೇಕು. ಯಾವ ಮನೆಯಲ್ಲಿ ಕಸ ಇರುತ್ತೋ, ಯಾವ ಮನೆಯಲ್ಲಿ ಕೊಳಕುತನ ಗಲೀಜು ಇರುತ್ತೋ ಆ ಮನೆ ಯಾವುದೇ ಕಾರಣಕ್ಕೂ ಉದ್ಧಾರವಾಗಲಿ ಏಳಿಗೆ ಆಗಲಿ ಆಗಲು ಸಾಧ್ಯವಿಲ್ಲ. ಮನೆ ಸ್ವಚ್ಛವಾಗಿದ್ದರೆ ಮನಸ್ಸು ಸ್ವಚ್ಛವಾಗಿರುತ್ತೆ, ಮನಸ್ಸು ಸ್ವಚ್ಛವಾಗಿದ್ದರೆ ದೇಹ ಸ್ವಚ್ಛವಾಗಿರುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ಯಾರು ಶುಭ್ರರಾಗಿ ಇರುತ್ತಾರೋ ಅವರಿಗೆ ಯಾವ ಸಮಸ್ಯೆಗಳೂ ಬರುವುದಿಲ್ಲ. ಶಿಸ್ತು ಅನ್ನುವುದು ಜೀವನದಲ್ಲಿ ತುಂಬಾ ಮುಖ್ಯವಾಗುತ್ತೆ. ಕ್ರಮಬದ್ಧವಾದ ನಿಯಮಬದ್ಧವಾದ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳುವ ಜವಾಬ್ದಾರಿಗಳು ನಿಮ್ಮದಾಗಬೇಕು. ಅದಕ್ಕಾಗಿ ಇಂತಹ ಸಮಸ್ಯೆಗಳು ಇದ್ದಾಗ ಮನೆಯ ನೆಲವನ್ನು ಒರೆಸುವಾಗ ಒಂದು ಚಿಟಿಕೆ ಕಲ್ಲುಪ್ಪು, ಒಂದು ಸ್ವಲ್ಪ ಸ್ಫಟಿಕವನ್ನು ಹಾಕಿ ಒರೆಸುವುದರಿಂದ ಮನೆ ಉದ್ಧಾರವಾಗುತ್ತೆ, ಏಳಿಗೆ ಆಗತ್ತೆ. ಸ್ಫಟಿಕಕ್ಕೆ ಅಲ್ಲಿ ಇಲ್ಲಿ ಹುಡುಕೋಬೇಡಿ, ಮಂತ್ರಿಸಿ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಇವತ್ತೇ ಒಂದು ಕರೆ ಮಾಡಿ, ನಿಮ್ಮ ಸಮಸ್ಯೆಗೆ ಉಚಿತ ಭವಿಷ್ಯ, ಖಚಿತ ಪರಿಹಾರ ಸಾಧ್ಯವಾಗುತ್ತೆ. ನಮ್ಮ ವಿಡಿಯೋನ ಶೇರ್ ಮಾಡಿ, ನಮ್ಮ ಮನೆ ಚೆನ್ನಾಗಿರಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ತುಂಬ ಒಳ್ಳೆಯದಾಗುತ್ತೆ.